ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸೀವಿಂಗ್ ಇದ್ರ ಬಗ್ಗೆ ತಿಳ್ಕೊಂಡಿದ್ವಿ ಆ್ಯಂಡ್ ವಿನೋಯಿಂಗ್ ಅದರ ಕಂಟಿನ್ಯೂ ಪಾಠ. Today let's we go sedimentation, decantation and filtration. What is the meaning of sedimentation? Sedimentation ಅಂದರೆ ಈ ಗ್ರಾವಿಟೇಷನಲ್ ಪವರಿಂದ, ಅಂದರೆ ಗುರುತ್ವ ಬಲದಿಂದ ಅಶುದ್ಧಕಾರಕ ಬೇಡವಾದ ವಸ್ತುಗಳನ್ನ ಯಾವ ರೀತಿ ಬೇರ್ಪಡಿಸೋದು, ಆ ಒಂದು ವಿಧಾನವೇ ಸೆಡಿಮೆಂಟೇಷನ್. ಇನ್ನು ಡಿಕ್ಯಾಂಟೇಷನ್ ಅಂದರೆ ಬಸಿಯುವಿಕೆ ಅಂತೇಳಿ, ಇನ್ನು ಫಿಲ್ಟ್ರೇಷನ್ ಸೋಸುವಿಕೆ. See, sometimes we may not be possible to separate components of a mixture by winnowing and hand picking. ಕೆಲವೊಂದು ಸಂದರ್ಭಗಳಲ್ಲಿ ಕೈಯಿಂದ ಬೇಡವಾದ ಕಲ್ಲು ಧೂಳನ್ನು ಆರಿಸೋದು, ವಿನೋಯಿಂಗ್ ತೂರುವಿಕೆ, ಈ ಎರಡು ವಿಧಾನಗಳಿಂದ ಅಶುದ್ಧಕಾರಕಗಳನ್ನ ಅಥವಾ ಬೇಡವಾದ ಪದಾರ್ಥಗಳನ್ನು ಆಹಾರ ವಸ್ತುಗಳಲ್ಲಿ ಅವುಗಳಿಂದ ಬೇರ್ಪಡಿಸೋದು ಸಾಧ್ಯ ಆಗಲ್ಲ. For example, there may be lighter impurities like dust or soil particles in rice or pulses. ಉದಾಹರಣೆಗೆ ಹೇಳಬೇಕು ಅಂದರೆ ಧೂಳಿನ ಸಣ್ಣ ಸಣ್ಣ ಧೂಳಿನ ಕಣಗಳು, ತುಂಬ ಡಸ್ಟ್ ಇರುತ್ತೆ, ಅಥವಾ ಅಕ್ಕಿ ಮತ್ತು ಬೇಳೆಕಾಳುಗಳಲ್ಲಿರ್ತಕ್ಕಂತಹ ಮಣ್ಣಿನ ಸಣ್ಣ ಸಣ್ಣ ಚೂರುಗಳು, ಇವುಗಳನ್ನ ಕೈಯಿಂದ ಹೇಗೆ ತೆಗೆಯೋದು ಅಥವಾ ತೂರೋದ್ರಿಂದ ಮಣ್ಣು ಗಾಳಿಲಿ ಹಾರಲ್ಲ ಮಣ್ಣಿನ ಕಣಗಳು. ಹೀಗಾಗಿ ಇಂತಹ ಕೆಲವೊಂದು ಅಕ್ಕಿಯಲ್ಲಿ ಅಥವಾ ಬೇಳೆಕಾಳುಗಳಲ್ಲಿ ಬೆರೆತಿರ್ತಕ್ಕಂತಹ ಸಣ್ಣ ಸಣ್ಣ ಮಣ್ಣಿನ ಚೂರುಗಳು, ಧೂಳು, ಇವುಗಳನ್ನ ತೂರೋದು ಅಥವಾ ಕೈಯಿಂದ ಆರಿಸುವಿಕೆ ಸಾಧ್ಯ ಆಗಲ್ಲ. How are such impurities separated from rice or pulses before cooking? ಹಾಗಾದರೆ ಕುಕ್ಕಿಂಗ್, ಅಡುಗೆ ಮಾಡೋದಕ್ಕೂ ಮುಂಚೆ ಅವುಗಳನ್ನು ಬೇಳೆಕಾಳು ಮತ್ತು ಅಕ್ಕಿಯನ್ನು ಬೇಯಿಸುವ ಮುನ್ನ ಅವುಗಳಲ್ಲಿ ಇರ್ತಕ್ಕಂಥ ಸಚ್ ಇಂಪ್ಯೂರಿಟೀಸ್, ಬೇಡವಾದ ಅಶುಕ ಅಶುದ್ಧಕಾರಕಗಳನ್ನು ಯಾವ ರೀತಿ ಬೇರ್ಪಡಿಸೋದು ಹಾಗಾದರೆ ಅದನ್ನು ಬೇಯಿಸುವ ಮುನ್ನ ಅಥವಾ ಅವುಗಳನ್ನು ಅವುಗಳಿಂದ ಅಡುಗೆ ಮಾಡುವ ಮುನ್ನ ನೀಟ್ ಮಾಡ್ಕೋಬೇಕಲ್ವ, ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಫುಡ್ನ ಪ್ರಿಪೇರ್ ಮಾಡಬೇಕು. ಇಲ್ಲಾಂದರೆ ಬಾಯಿಗೆ ಮಣ್ಣು ಮಣ್ಣು ಸಿಕ್ಬಿಡುತ್ತೆ. ನಿಮ್ಮ ಮನೆಗಳಲ್ಲಿ ಕೆಲವೊಂದು ಸಲ ಅನುಭವ ಆಗಿರುತ್ತೆ, ಏನೋ ಉಪ್ಪಿಟ್ಟು ಮಾಡಿರ್ತಾರೆ ಅಥವಾ ಪಲಾವ್ ಮಾಡಿರ್ತಾರೆ, ಯಾವುದನ್ನು ನೀಟಾಗಿ ಮಣ್ಣು ಸೊಪ್ಪಿನಲ್ಲೋ ಅಥವಾ ಕಾಳುಗಳಲ್ಲೋ ಕಲ್ಲೋ ಏನಾದರೂ ಇದ್ದರೆ ಬಾಯಿಗೆ ಸಿಕ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ, ಬರೀ ಮಣ್ಣು ಮಣ್ಣು ಕಲ್ಲು ಕಲ್ಲೇ ಸಿಗುತ್ತೆ. ಹಾಗಾಗಿ ಅವುಗಳನ್ನ ನೀಟಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಆಮೇಲೆ ಕುಕ್ ಮಾಡಿದ್ರೆ ತಿನ್ನೋಕ್ಕೆ ಶುದ್ಧವಾಗೂ ಇರುತ್ತೆ, ಅಶುದ್ಧಕಾರಕಗಳನ್ನ ತೆಗೆದಾಕ್ಬೋದು.
Rice or pulses are usually washed before cooking. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ನೋಡಿ, ರೈಸಿಗೆ ಇಡಬೇಕಾದ್ರೆ ಅನ್ನ ಮಾಡಬೇಕು ಮುಂಚೆ ಅಕ್ಕಿಯನ್ನು ಒಂದ್ಸಲ ನೀರಲ್ಲಿ ತೊಳಿತಾರೆ. ಯಾಕೆಂದರೆ ಧೂಳಿರುತ್ತೆ. ಆ ಧೂಳನ್ನು ನಾವು ಕಣ್ಣಿಗೂ ಕೆಲವೊಂದು ಸಲ ಕಾಣಲ್ಲ, ಕೈಯಿಂದ ತೆಗಿಯೋಕ್ಕಾಗಲ್ಲ. ಅಕ್ಕಿಯನ್ನು ಬಾಕ್ಸಲ್ಲಿರ್ತಕ್ಕಂಥ ಅಕ್ಕಿಯನ್ನು ಒಂದು ಇಡೀ ಕೈಗೆ ತೊಗೊಂಡು ಆಮೇಲೆ ಮತ್ತೆ ಬಾಕ್ಸಿಗೆ ಹಾಕಿ ನೋಡಿ, ನಿಮ್ಮ ಕೈಗೆಲ್ಲ ಮೆತ್ಕೊಂಡಿರುತ್ತೆ ಧೂಳು ಅಲ್ವಾ, ವೈಟ್ ಕಲರ್. ಆ ರೀತಿ ಬೇಳೆಕಾಳುಗಳು ಅಷ್ಟೇ, ಅವುಗಳ ಧೂಳು ಸಣ್ಣ ಸಣ್ಣ ಡಸ್ಟ್ ಪಾರ್ಟಿಕಲ್ ಅಂಟ್ಕೊಂಡಿರುತ್ತೆ. ಅದನ್ನು ನಾವು ಬೇರೆ ವಿಧಾನದಿಂದ ಕಷ್ಟ, ತೊಳೆದ್ಬಿಟ್ರೆ ಸಣ್ಣ ಸಣ್ಣ ಧೂಳೆಲ್ಲ ನೀರಿನ ಜೊತೆ ಹೊರಟೋಗುತ್ತೆ. ಹಾಗಾಗಿ ಅಕ್ಕಿ ಅಥವಾ ಬೇಳೆಕಾಳುಗಳನ್ನು ಅಡುಗೆ ಮಾಡೋದಕ್ಕೂ ಮುಂಚೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ವಾಶ್ it before cooking, ಅದನ್ನು ತೊಳೆದು ನಂತರ ಮಾಡ್ತಾರೆ. When you add water to these, the impurities like dust particles get separate. ನೀವು ಯಾವಾಗ ಬೇಳೆಕಾಳುಗಳು ಮತ್ತು ಅಕ್ಕಿಗೆ ನೀರನ್ನು ಹಾಕ್ತೀರೋ ಅದು ನೀರಿನಿಂದ ಬೇರ್ಪಟ್ಟು ಅದರಲ್ಲಿ ಹೊಟ್ಟೋಗುತ್ತೆ. These impurities go into water. ಹೇಳಿದ್ನಲ್ಲ, ನೀರಿನೊಂದಿಗೆ ಏನಾಗುತ್ತೆ, ಆ ಧೂಳಿನ ಕಣಗಳೆಲ್ಲ ಬೇಳೆಕಾಳುಗಳು ರೈಸ್ನಲ್ಲಿರ್ತಕ್ಕಂಥದ್ದು ಅಕ್ಕಿಯಲ್ಲಿರೋದು ಹೋಗುತ್ತೆ. Now what will sink to the bottom of the vessel, rice or dust? ಈ ರೀತಿ ತೊಳೆದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಏನು ಉಳ್ಕೊಳ್ಳುತ್ತೆ? ಡಸ್ಟ್ ಉಳ್ಕೊಳ್ಳುತ್ತಾ ಅಥವಾ ಅಕ್ಕಿ ಉಳ್ಕೊಳ್ಳುತ್ತಾ? ರೈಸ್ ಅಲ್ವಾ. ನೀರಿನ ಮೇಲೆ, ನೀರಿನಲ್ಲಿ ಮೇಲೆ ಅಕ್ಕಿ ಬೇಳೆಕಾಳಿನಲ್ಲಿರ್ತಕ್ಕಂತಹ ಧೂಳೆಲ್ಲ ನೀರಿನಲ್ಲಿ ತೇಲ್ಕೊಂಡು ಹೊರಟೋಗಿರುತ್ತೆ, ಅಕ್ಕಿ ಕೆಳಗಡೆ ಉಳ್ಕೊಳ್ಳುತ್ತೆ. ಯಾಕೆ? Have you seen that the vessel is tilted to pour out the dirty water? ಗಮನಿಸಿರ್ಬೋದು ನೀವು, ಅಕ್ಕಿಯನ್ನು ತೊಳೆದು ನೀರನ್ನು ಹಾಕ್ಬೇಕಾದ್ರೆ ಸ್ವಲ್ಪ ಪಾತ್ರೆಯನ್ನು ಬಗ್ಗಿಸ್ತಾರೆ ಅಲ್ವಾ, ಸ್ವಲ್ಪ ಓರೆ ಮಾಡ್ತಾರೆ, ಟಿಲ್ಟೆಡ್ ಅಲ್ವಾ. ಓರೆ ಮಾಡಿ ಬರೀ ಮೇಲ್ಭಾಗದ ತಿಳಿ ನೀರನ್ನೆಲ್ಲ ಬಗ್ಗಿಸ್ತಾರೆ, ಅಕ್ಕಿಯನ್ನು ಹಾಗೆ ಉಳಿಸ್ಕೋತಾರೆ ಪಾತ್ರೆಯಲ್ಲಿ. ಅನ್ನಕ್ಕಿಡ್ಬೇಕಾದ್ರೆ ನಿಮ್ಮ ತಾಯಿ ನಿಮ್ಮ ಮನೆಗಳಲ್ಲಿ ಅಬ್ಸರ್ವ್ ಮಾಡಿ ಯಾವ ರೀತಿ ಅಕ್ಕಿಯನ್ನು ತೊಳೆದು ಅನ್ನಕ್ಕಿಡ್ತಾರೆ ಅಂತೇಳಿ. ಒನ್, ಯಾಕೆ ಅಕ್ಕಿ ಯಾಕೆ ಕೆಳಗಡೆನೆ ಉಳ್ಕೊಳ್ಳುತ್ತೆ? ನೀರಿನಲ್ಲಿ ಧೂಳಿನ ಕಣಗಳೆಲ್ಲ ಯಾಕೆ ಲೈಟರ್ ಸಣ್ಣ ಪಾರ್ಟಿಕಲ್ ಆದಂತಹ ಸಣ್ಣ ಸಣ್ಣ ಧೂಳಿನ ಕಣಗಳು ಹೇಗೆ ನೀರಿನಲ್ಲಿ ಮೇಲ್ ತೇಲ್ತಾ ಹೋಗುತ್ತೆ? When the heavier component in a mixture settles after water is added to it. ಅಕ್ಕಿಗೆ ಅಥವಾ ಹೆವಿಯರ್ ಕಾಂಪೊನೆಂಟ್ಗೆ, ಅಕ್ಕಿ ಅಥವಾ ಬೇಳೆಕಾಳುಗಳಿಗೆ ನೀರನ್ನು ಮಿಶ್ರಣ ಮಾಡಿದಾಗ mixture settle after water is added to it. ಅಕ್ಕಿ ಅಥವಾ ಬೇಳೆಕಾಳಿಗೆ ನೀರು ಹಾಕಿದ ತಕ್ಷಣ ಅದು ಪಾತ್ರೆಯ ತಳಭಾಗದಲ್ಲಿ ಹೆವಿಯರ್ ಕಾಂಪೊನೆಂಟ್ ಏನಿರುತ್ತೆ, ಭಾರವಾದದ್ದು, ಧೂಳು ಸಣ್ಣ ಸಣ್ಣ ಕಣಗಳಿಗಿಂತ ಅಕ್ಕಿ ಮತ್ತು ಬೇಳೆಕಾಳುಗಳು ಭಾರವಾಗಿರುತ್ತೆ, ಹೆವಿಯರ್ ಆಗಿರುತ್ತೆ. ತೂಕವಾದ್ದರಿಂದ ನೀರಿನ ತಳಭಾಗಕ್ಕೆ, ಅಂದರೆ ನೀರಿಗಿಂತ ಬೇಳೆಕಾಳುಗಳು ಅಕ್ಕಿ ತೂಕ, ಅವುಗಳ ಸಾಂದ್ರತೆ ಹೆಚ್ಚಿರುತ್ತೆ, ನೀರಿನ ಸಾಂದ್ರತೆ ಕಡಿಮೆ ಇರುತ್ತೆ. ಹಾಗಾಗಿ ನೀರಿನ ತಳಭಾಗದಲ್ಲಿ ಸೆಟಲ್ ಆಗುತ್ತೆ.
This process is called sedimentation. ಈ ಒಂದು ವಿಧಾನಕ್ಕೆ ನಾವೇನಂತ ಕರಿತೀವಿ? ಸೆಡಿಮೆಂಟೇಷನ್ ಅಂತೇಳಿ ಕರಿತೀವಿ. ಅಂದರೆ ಯಾವುದೇ ಒಂದು ಮಿಶ್ರಣಕ್ಕೆ, ಅಂದರೆ ಅಕ್ಕಿ ಅಥವಾ ಬೇಳೆಕಾಳುಗಳನ್ನ ನೀರನ್ನು ಹಾಕಿದಾಗ ಮಿಶ್ರಣದಲ್ಲಿರುವ ಭಾರವಾದ ಘಟಕ ಏನಾಗುತ್ತೆ? ತಳಭಾಗದಲ್ಲಿ ಉಳಿಯುವ ತಳಭಾಗದಲ್ಲಿ ಉಳ್ಕೊಳ್ಳುತ್ತೆ ಭಾರವಾಗಿರ್ತಕ್ಕಂಥದ್ದು. ಈ ನೀರಿಗೆ ಕೊಳಕ್ಕೆ ಅಥವಾ ಒಂದು ಬಕೆಟ್ಗೆ ಕಲ್ಲು ಹಾಕಿದ್ರೇನು ಸೀದಾ ಕೆಳಗೆ ಹೋಗ್ಬಿಡುತ್ತೆ. ಆ ರೀತಿ ಅಕ್ಕಿ ಅಥವಾ ಬೇಳೆಗೆ ನೀರು ಹಾಕಿದ್ರೇನು ಅದು ತಳಭಾಗದಲ್ಲಿ ಉಳಿಯುತ್ತೆ. ಈ ಒಂದು ಪ್ರಕ್ರಿಯೆಗೆ ಏನಂತ ಕರಿತೀವಿ? ಸೆಡಿಮೆಂಟೇಷನ್. ಅಂದರೆ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ. ಸೆಡಿಮೆಂಟೇಷನ್ ಅಂದರೆ ಏನು? ಗುರುತ್ವ ಬಲದಿಂದ ಬೇರ್ಪಡಿಸುವಿಕ ವಿಕ ವಿಧಾನ. ಅಂದರೆ ನೀರನ್ನು ಹಾಕಿದಾಗ ಯಾವುದೇ ಒಂದು ಮಿಶ್ರಣಕ್ಕೆ ಮಿಶ್ರಣದಲ್ಲಿರುವಂಥ ಭಾರವಾದ ಘಟಕ ನೀರಿನ ತಳಭಾಗದಲ್ಲಿ ಉಳಿಯುವ ಈ ಪ್ರಕ್ರಿಯೆಗೆ ಸೆಡಿಮೆಂಟೇಷನ್ ಅಂತೇಳಿ ಕರಿತೀವಿ. When the water along with the dust is removed, the process is called decantation. ಹಾಗೆ ಏನು, ನೀರನ್ನು ಧೂಳು ಮಿಶ್ರಿತ ಅಕ್ಕಿಗೆ ಅಥವಾ ಬೇಳೆಕಾಳಿಗೆ ನೀರು ಹಾಕಿದಾಗ ಧೂಳೆಲ್ಲ ನೀರಿನಲ್ಲಿ ಮಿಶ್ರಣ ಆಗಿಬಿಡುತ್ತೆ. ಈ ರೀತಿ ಮಿಶ್ ಧೂಳು ಮಿಶ್ರಿತವಾಗಿರುವಂತಹ ನೀರನ್ನು ತೆಗೆಯುವ ಕ್ರಿಯೆ, the when the water is removed, ಆ ಅಕ್ಕಿ ತೊಳೆದ ಮೇಲೆ ಅಕ್ಕಿ ನೀರನ್ನು ತೆಗಿತೀವಲ್ಲ ತೊಳೆದು, ಆ ತೆಗೆಯುವ this process is called a decantation. ಬಸಿಯುವಿಕೆ. ಬಸಿಯುವಿಕೆ ಅಂದರೆ ಏನು ಹೇಳಿ? ಅಕ್ಕಿಯಿಂದ ತೊಳೆದ ನೀರನ್ನು ಸಪ್ರೇಟ್ ಮಾಡೋದು, ಬಸಿ ಬಸಿದುಕೊಳ್ಳೋದು, ಒಂದು ಬೇರೆ ಪಾತ್ರೆಗೋ ಅಥವಾ ಹೊರಗೆ ಚೆಲ್ಲೋದು ಬಸಿಯುವಿಕೆ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ? ಅಂದರೆ ಧೂಳು ಮಿಶ್ರಿತವಾಗಿರೋ ನೀರನ್ನು ಆ ಅಕ್ಕಿಯಿಂದ ತೆಗೆಯುವಿಕೆಯ ಈ ಕ್ರಿಯೆಗೆ ಏನಂತೀವಿ? ಬಸಿಯುವಿಕೆ. When the water along with dust is removed, the water along with dust is removed, this process is called decantation. ಧೂಳು ಮಿಶ್ರಿತವಾಗಿರುವಂತಹ ನೀರನ್ನು ಅಕ್ಕಿ ಅಥವಾ ಬೇಳೆಕಾಳುಗಳಿಂದ ತೆಗೆಯುವಂತಹ ಈ ಒಂದು ಪ್ರಕ್ರಿಯೆಗೆ ಬಸಿಯುವಿಕೆ ಅಂತೇಳಿ ಕರಿತೀವಿ. Let us find a few other mixtures that can be separated through sedimentation and decantation. ಹಾಗಾದರೆ ಇನ್ನೂ ಕೆಲವು ವಸ್ತುಗಳನ್ನು ಯಾವ ರೀತಿಯಾಗಿ ನಾವು ಸೆಡಿಮೆಂಟೇಷನ್ ಗುರುತ್ವ ಬಲದಿಂದ ಹಾಗೆ ಡಿಕೆಂಟೇಷನ್ ಬಸಿಯುವಿಕೆಯಿಂದ ನಾವು ಬೇರ್ಪಡಿಸ್ಬೋದು ಅಥವಾ ಬೇರ್ಪಡಿಸಬಹುದಂತ ಇನ್ನೂ ಕೆಲವು ಮಿಶ್ರಣಗಳನ್ನು ಯಾವ್ಯಾವುದಿದೆ ಅಂತೇಳಿ ಫೈಂಡ್ ಔಟ್ ಮಾಡೋಣ. ಗುರುತು ಅಂದರೆ ತಿಳ್ಕೊಳ್ಳೋಣ ಅಂತ. The same principle is used for separating a mixture of two liquids that do not mix with each other. ಅದೇ ರೀತಿ ಎರಡು ಪರಸ್ಪರ ಬೆರೆಯದೆ, ಎರಡು ಮಿಕ್ಸ್ ಆಗಲ್ಲ ದ್ರವ ರೂಪದ ವಸ್ತುಗಳು. The same principle is used for separating, ಈ ಇದೇ ತತ್ವವನ್ನು ಇದೇ ತತ್ವ ಅಂದರೆ ಅದು ಸೆಡಿಮೆಂಟೇಷನ್, ಬಸಿಯುವಿಕೆ. ಅಕ್ಕಿ ತೊಳೆದು ನೀರನ್ನು ಹೇಗೆ ವಾಪಸ್ ತೆಗಿತೀವಿ ಧೂಳನ್ನ, ಅಥವಾ ಅಥವಾ ಬಸಿಯುವಿಕೆ ಮತ್ತು ಗುರುತ್ವ ಬಲದಿಂದ ಈ ಎರಡು ತತ್ವದ ಆಧಾರದ ಮೇಲೇ used for separating a mixture of two liquids ಅಂತೆ. ಎರಡು ಸಪರೇಟ್ ಎರಡು ಲಿಕ್ವಿಡ್, ಎರಡು ದ್ರವ ರೂಪದ ವಸ್ತುಗಳನ್ನ ತೆಗೆದುಕೊಳ್ಳೋದು. ಯಾವುದು ಬೆರೆಯದ, ಎರಡು ಮಿಕ್ಸ್ ಆಗಬಾರ್ದು ದ್ರವ ರೂಪದ ವಸ್ತು. ಈಗ ನಿಂಬೆಹಣ್ಣು ರಸ ತಗೋತೀವಿ, ನೀರು ತಗೋತೀವಿ. ನೀರಿಗೆ ನಿಂಬೆಹಣ್ಣು ರಸ ಹಾಕಿದ್ರೆ ಮಿಕ್ಸ್ ಆಗೋಗುತ್ತೆ. ಎರಡು ದ್ರವ ರೂಪದ ವಸ್ತುಗಳನ್ನ, ಅದು ನೀರಿನ ಹನಿಗಳು, ಇದು ನಿಂಬೆಹಣ್ಣಿನ ಹನಿಗಳು. ಆ ಆ ರೀತಿದಲ್ಲ, ಬೆರೆಯದೇ ಇರ್ತಕ್ಕಂತಹ ದ್ರವಗಳು ಎಣ್ಣೆ ಮತ್ತು ನೀರು. ಇದೆರಡು ನೀರಿಗೆ ಎಣ್ಣೆ ಅಥವಾ ಎಣ್ಣೆಗೆ ನೀರು ಹಾಕಿದ್ರೆ ಎರಡು ಮಿಕ್ಸ್ ಆಗಲ್ಲ, ತೇಲುತ್ತೆ ಮೇಲ್ಭಾಗದಲ್ಲಿ ಅಲ್ವಾ. ಈ ರೀತಿಯ ಎರಡು ದ್ರವರೂಪದ ವಸ್ತುಗಳನ್ನ ತೆಗೆದುಕೊಂಡು ಈ ತತ್ವವನ್ನು ಡಿಕೆಂಟೇಷನ್ ಮತ್ತು ಸೆಡಿಮೆಂಟೇಷನ್ನ ಅಪ್ಲೈ ಮಾಡಿದ್ರೆ ಹೇಗಿರುತ್ತೆ? For example oil and water ನೋಡಿ, ಅವರು ಅದೇ ಕೊಟ್ಟೆ, ನೀರು ಮತ್ತು ತೈಲ ಎಣ್ಣೆ. From their mixture can be separated by this process if a mixture of such liquids is allowed to stand for some time. ಈ ಸೆಡಿಮೆಂಟೇಷನ್ ಮತ್ತು ಡಿಕೆಂಟೇಷನ್ ಪ್ರೋಸೆಸ್ನ ಎಣ್ಣೆ ಮತ್ತು ನೀರಿನ ಮೇಲೆ ಪ್ರಯೋಗ ಮಾಡಿದ್ರೆ ಏನಾಗುತ್ತೆ, ಈ ರೀತಿಯ ದ್ರವಗಳ ಮಿಶ್ರಣವನ್ನು separated this mixture of liquid is allowed to stand for some time. ಎಣ್ಣೆ ಅಥವಾ ಇದನ್ನು ಮಿಶ್ರಣ ಮಾಡಬೇಕು. ಮಾಡಿದ್ಮೇಲೆ ಸ್ವಲ್ಪ ಸಮಯದವರೆಗೆ ಅವುಗಳನ್ನ ಏನು ಮಾಡಬೇಕು, ಆ ಮಿಶ್ರಣವನ್ನು ಕೆಲವು ಕಾಲ ಹಾಗೆ ಯಾರೂ ಟಚ್ ಮಾಡಿದಾಗೆ, ಕದಲದಂತೆ, ಅದನ್ನು ಡಿಸ್ಟರ್ಬ್ ಮಾಡಿದಾಗೆ ಇಟ್ಟಿರಬೇಕು. ಹಾಗೆ ಸುಮ್ಮನೆ ಇಡಬೇಕು ಒಂದು ಗಾಜಿನ ಪಾತ್ರೆಯಲ್ಲೋ. ಅಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ನೀರಿದೆ, mixture of soil and water, ಇದು ಮಣ್ಣು ಮತ್ತು ನೀರು. ಇದೇ ರೀತಿ ಇಲ್ಲಿ ನೀರಿರುತ್ತೆ, ಮೇಲೆ ಎಣ್ಣೆ ತೇಲ್ತಿರುತ್ತೆ ಇಲ್ಲಿ. ಆ ರೀತಿಯ ಮಿಶ್ರಣ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. They form two separate layers. ಅದು ಏನು, ಎರಡು ಪದರವನ್ನು, ಎರಡು ಸಪ್ರೇಟ್ ಸಪ್ರೇಟ್, ನೀರೇ ಬೇರೆ, ಎಣ್ಣೆನೇ ಬೇರೆ, ತೈಲನೇ ಬೇರೆ. ಅವೇನಾಗುತ್ತೆ, ಎರಡು ಪ್ರತ್ಯೇಕ ಪದರಗಳನ್ನು ಉಂಟು ಮಾಡುತ್ತೆ. ಅರ್ಥ ಆಯ್ತಾ? The component that forms the top layer can then be separated by deep. ಯಾವುದು ಎರಡು ದ್ರವರೂಪದ ವಸ್ತುದಲ್ಲಿ ಯಾವುದು ಟಾಪ್ ಲೇಯರಿಗೆ ಬರುತ್ತೋ, ಅಂದರೆ ಮೇಲ್ಭಾಗಕ್ಕೆ, ಅರ್ಥ ಆಗ್ತಿದೆಯಾ? ಮೇಲಿನ ಪದರವನ್ನು ಉಂಟು ಮಾಡ್ತಕ್ಕಂತಹ ಘಟಕವನ್ನು ಯಾವುದು ಮೇಲ್ಭಾಗಕ್ಕೆ ಎಣ್ಣೆ ಬರುತ್ತೋ ಅಥವಾ ನೀರು ಬರುತ್ತೋ, ಮೇಲೆ ಯಾವ್ದು ತೇಲ್ತಿರುತ್ತೆ ಆ ಘಟಕವನ್ನು ಏನು ಮಾಡಬೇಕು, ಬಸಿಯುವಿಕೆಯಿಂದ ಬೇರ್ಪಡಿಸೋದು. ಆ top layer can be then be you separated by decantation. ಬಸಿಯುವಿಕೆಯ ವಿಧಾನದಿಂದ ಸ್ವಲ್ಪ ಹೊತ್ತು ಇಟ್ಟ ಆ ಲೋಟದಲ್ಲಿರ್ತಕ್ಕಂಥ ಮೇಲ್ಪದರ, ಟಾಪ್ ಲೇಯರ್ ಏನಿರುತ್ತೆ, ಮೇಲ್ಭಾಗದ ಪದರದ ಘಟಕವನ್ನು ಏನು ಮಾಡಬೇಕು, ಬಸಿಯುವಿಕೆಯ ಮೂಲಕ ಅದನ್ನು ಸಪ್ ಬೇರ್ಪಡಿಸಬೇಕು. ಬರುತ್ತೆ ಎಣ್ಣೆ ಅಲ್ವಾ? ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಲೋಟಕ್ಕೋ ಅಥವಾ ಪಾತ್ರೆಗೋ ಅಥವಾ ಯಾವ್ದಾದ್ರು ವೆಸಲ್ಸ್ಗೆ ಅದನ್ನು ಸ್ಲೋ ಆಗಿ ಬಗ್ಸಿದ್ರೆ ಮೇಲ್ಭಾಗ ತೇಲ್ತಿರ್ತಕ್ಕಂಥ ಎಣ್ಣೆ ಬಸಿಯುವಿಕೆ ಮೂಲಕ ನಾವು ಪಡ್ಕೊಳ್ಬೋದು. Let us again consider a mixture of a solid and liquid. ಇದು ಎರಡು ಏನು ಲಿಕ್ವಿಡ್ ತೊಗೊಂಡಿದ್ವಿ, ಲಿಕ್ವಿಡ್ ಲಿಕ್ವಿಡ್ ದ್ರವ ರೂಪದ. ಅದೇ ರೀತಿ ಇಲ್ಲಿ ಏನು ಮಾಡ್ತಿದ್ದಾರೆ, ಸಾಲಿಡ್ ಲಿಕ್ವಿಡ್ ಅದೇ ಥರ ಇನ್ನೊಂದು ಪ್ರಯೋಗವನ್ನು ಮಾಡ್ತಿದ್ದಾರೆ. ಒಂದು ಘನರೂಪದ ವಸ್ತು, ಒಂದು ದ್ರವ ರೂಪದ ವಸ್ತು. After preparing tea, what do you do the to remove the tea leaves? Tea powder solid, ಅದು ಘನರೂಪದ ವಸ್ತು. ಟೀ ಮಾಡೋದಕ್ಕೆ ಮಿಲ್ಕು, ವಾಟರು ಇದೆಲ್ಲ ದ್ರವ ರೂಪದ ವಸ್ತು. ಅದೆರಡನ್ನೂ ಮಿಶ್ರಣ ಮಾಡ್ತೀರಾ, ಟೀ ಮಾಡ್ತೀರಾ. ಟೀ ಆದಮೇಲೆ ಯಾವ ರೀತಿ ಬೇರ್ಪಡಿಸ್ತೀರಾ? What do you do remove the tea leaves? ಆ ಘನರೂಪದ ವಸ್ತುವಾದ ಚಹಾದ ಎಲೆಗಳನ್ನು ಯಾವ ರೀತಿ ತೆಗಿತೀರಾ? Usually we use strainer to remove tea leaves. ಸಾಮಾನ್ಯವಾಗಿ ನಾವು ಟೀಯಿಂದ, ಚಹಾದಿಂದ ಚಹಾದ ಎಲೆಗಳನ್ನು ಬೇರ್ಪಡಿಸಲು ಸ್ಟ್ರೈನರ್, ಜರಡಿಯನ್ನು, ಫಿಲ್ಟರ್ ಅಂತ ಏನು ಕರಿತೀವಿ, ಹಸೋಸುವಿಕೆ ಅಥವಾ ಬಸಿಯುವಿಕೆ ಅಂತ ಕರಿತೀವಲ್ಲ, ಫಿಲ್ಟರನ್ನು ಯೂಸ್ ಮಾಡ್ತೀವಿ. Try decantation, it helps a little. ಹಾಗಾದರೆ ಬಸಿಯುವಿಕೆ, ಈ ಟೀಯನ್ನು ಸೋಸುವಿಕೆ, ಸೋಸೋದ್ರ ಮೂಲಕ ಉಪಯೋಗ ಆಯಿತಾ? This process ಡಿಕೆಂಟೇಷನ್ನ ಟ್ರೈ ಮಾಡಿ, ಬರುತ್ತೆ. ಈಗ ಯಾವುದೇ ರೀತಿ ಫಿಲ್ಟರ್ ಇರಲ್ಲ ಅಂದ್ಕೊಳ್ಳಿ, ಸ್ಟ್ರೈನರ್ ಇರಲ್ಲ, ಜರಡಿ. ನಿಧಾನಕ್ಕೆ ಸ್ವಲ್ಪ ಹೊತ್ತು ಟೀ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಅದನ್ನು ಮುಚ್ಚಿಟ್ಬಿಟ್ರೆ ಸೊ ನಿಧಾನವಾಗಿ ಬಸಿಯುವಿಕೆಯ ಪ್ರೋಸೆಸ್ನ ನೆನಪು ಮಾಡ್ಕೊಂಡು ಈ ವಿಧಾನವನ್ನು ಯೂಸ್ ಮಾಡ್ಬೋದು. ನಿಧಾನಕ್ಕೆ ಒಂದು ಲೋಟಕ್ಕೆ ಮೇಲ್ಭಾಗದ ಬರೀ ಟೀನ ಸೋಸ್ತಾ ಇದ್ದರೆ, ಇನ್ನೊಂದು ಲೋಟಕ್ಕೆ ಹಾಕಿದ್ರೆ ನಿಧಾನಕ್ಕೆ ಬರುತ್ತೆ. ತಳಭಾಗದಲ್ಲಿ ಭಾರವಾದ ಟೀಯ ಎಲೆಗಳು ಉಳ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡಿ. ಸ್ಟ್ರೈನರ್ ಜರಡಿ ಇಲ್ಲದೇನು ಸ್ವಲ್ಪ ಮಾ ಅದನ್ನು ನಾವು ಹಾಕ್ಕೋಬೋದು. But you still get a few leaves in your tea. ಆದರೆ ಟೀನಲ್ಲಿ ಕೆಲವೊಂದು ಟೀಯ ಎಲೆಗಳು, ಚಹಾದ ಎಲೆಗಳು ಉಳಿಯುತ್ತೆ. ಹೌದು, ತಳಭಾಗದಲ್ಲಿರ್ತಕ್ಕಂಥ ಅದು ಮೇಲ್ಭಾಗನೇ ಮಾತ್ರ ಬಸ್ಕೊಂಡ್ಬಿಟ್ರೆ ನಾವು ಟೀನ, ಚಹಾನ ಕೆಳಭಾಗದಲ್ಲಿ ಸ್ವಲ್ಪ ಉಳಿಯುತ್ತೆ. ನಾವು pour the tea through a strainer. Did all the tea leaves remains in the strainer? ಅದೇ ರೀತಿ ಜರಡಿಯನ್ನು ಉಪಯೋಗಿಸಿದ್ರೆ ಏನಾಗುತ್ತೆ, ಜರಡಿಯಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಚಹಾದ ಎಲೆಗಳು ಬಂದ್ಬಿಡುತ್ತೆ. This process is called a filtration. ಈ ರೀತಿ ಜರಡಿಯನ್ನು ಉಪಯೋಗಿಸಿ ನಾವು ಏನು ಮಾಡ್ಬೋದು, ಚಹಾದ ಎಲ್ಲ ಎಲೆಗಳನ್ನು ಜರಡಿಯಲ್ಲೇ ಉಳಿದುಕೊಂಡ್ರೆ, ಉಳಿಯುವಂತೆ ಮಾಡಿದ್ರೆ ಈ ಕ್ರಿಯೆಯನ್ನು, ಅಂದರೆ ಫಿಲ್ಟರ್ ಇರುತ್ತಲ್ಲ, ಆ ಫಿಲ್ಟ್ರಲ್ಲೇ ನಾವೆಲ್ಲ ಸೋಸಿಬಿಟ್ಟು ಚಹಾದ ಎಲ್ಲ ಎಲೆಗಳು ಜರಡಿಯಲ್ಲೇ ಉಳಿಯುವಂತೆ ಮಾಡಿದ್ರೆ this process is called filtration. ಸೋಸುವಿಕೆ. ಬಸಿಯುವಿಕೆ ಅಂದರೆ ಯಾವುದೇ ರೀತಿ ಸ್ಟ್ರೈನರ್ ಜರಡಿ ಇಲ್ಲದೆ ಫಿಲ್ಟರ್ ಇಲ್ಲದೆ ಹಾಗೆ ಸುಮ್ಮನೆ ಬಗ್ಗಿಸ್ಕೊಳ್ಳೋದು ಮೇಲೆ ತಿಳಿ ಭಾಗವನ್ನು, ಅದನ್ನು ಬಸಿಯುವಿಕೆ, ಡಿಕೆಂಟೇಷನ್ ಅಂತಾರೆ. ಜರಡಿಯನ್ನು ಉಪಯೋಗಿಸ್ಕೊಂಡು ಅದನ್ನು ನಾವೇನಾದರೂ ಲಿಕ್ವಿಡನ್ನು ಸಪ್ರೇಟ್ ಸಾಲಿಡನ್ನು ಸಪ್ರೇಟ್ ಮಾಡಿದ್ವಿ ಅಂದರೆ ಚಹಾದ ಎಲೆಗಳನ್ನು ಮತ್ತು ಚಹಾವನ್ನು ಇದನ್ನು ಏನಂತಾರೆ ಸೋಸ್ಕೊಂಡು ಬಂದಿದ್ದಾರೆ. ಟೀ ಸೋಸು, ಕಾಫಿ ಸೋಸ್ಕೊಂಡು ಬಾ ಅಂತಾರೆ. ಯಾಕಂದರೆ ಸಂಪೂರ್ಣವಾಗಿ ಘನರೂಪದ ಪದಾರ್ಥವೆಲ್ಲ ಬೇರ್ಪಡೆ ಬರುತ್ತೆ ಫಿಲ್ಟರ್ ಮಾಡಿದ್ರೆ, ಸ್ಟ್ರೈನರ್ ಮೂಲಕ, ಜರಡಿ ಮೂಲಕ. ಹಾಗಾಗಿ ಆಯಿತಾ. ಸೊ ಇದನ್ನು ಏನಂತೀವಿ, ಸೋಸುವಿಕೆ. And all the tea leaves remain in the strainer. This process is called filtration. Which method of separating tea leaves from prepared tea is better, decantation or filtration? ಕೇಳ್ತಿದ್ದಾರೆ. ಹಾಗಾದರೆ ಟೀ ಮಾಡಿದಾಗ, ಚಹಾವನ್ನು ಮಾಡಿದಾಗ ಯಾವ ವಿಧಾನ ಉತ್ತಮ, ಡಿಕೆಂಟೇಷನ್ ಅಥವಾ ಫಿಲ್ಟ್ರೇಷನ್ ಅಂತ ಕೇಳ್ತಿದ್ದಾರೆ. ಬಸಿಯುವಿಕೆನ ಅಥವಾ ಸೋಸುವಿಕೆನ? ಸಾಮಾನ್ಯವಾಗಿ ನಮ್ಮ ಹಿರಿಯರು ನಮ್ಮ ಮನೆಗಳಲ್ಲಿ ನೋಡಿ ಸೈನ್ಸನ್ನ ಎಷ್ಟು ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ಅವ್ರು ಯಾರೂ ಓದಿಲ್ಲ, ಆದರೂ ಅವ್ರಿಗೆ ವಿಜ್ಞಾನ ಅನ್ನೋದು ಎಷ್ಟು ಚೆನ್ನಾಗಿ ತಿಳಿದಿತ್ತು. ಅದನ್ನು ಟೀ ಕಾಫಿಯನ್ನು ಸೋಸಬೇಕು. ಈ ಕೆಲವೊಂದು ಸೊಪ್ಪು ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ನೋಡಿದ್ದೀರಾ, ಅದನ್ನೇನಾದ್ರು ಫಿಲ್ಟರಲ್ಲಿ ಸೋಸ್ತಾರ? ಬಸಿಯುವಿಕೆ, ಬಸಿ ಥರ ಒಂದು ಪ್ಲೇಟ್ ಮುಚ್ಕೊಂಡು ಆ ಪಾತ್ರೆಯಿಂದ ಬರೀ ನೀರನ್ನು, ಬೆಂದ ಬೇಳೆ ಮತ್ತು ಸೊಪ್ಪಿನ ನೀರನ್ನು ಬಸ್ಕೊಳ್ತಾರೆ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ವಿಜ್ಞಾನವನ್ನು ತಿಳ್ಕೊಂಡಿದ್ರು, ಸೈನ್ಸನ್ನು ಅಲ್ವಾ. ಸೊ ಈ ಟೀ ಒಂದು ಮಾಡುವಂಥ ವಿಧಾನದಲ್ಲಿ ಯಾವ ಒಂದು ವಿಧಾನ ಉತ್ತಮವಾದದ್ದು? Filtration is better to separate tea to tea leaves from tea leaves. ಚಹಾದಿಂದ ಚಹಾದ ಎಲೆಗಳನ್ನು ಬಳಸಿ ಬೇರ್ಪಡಿಸೋಕೆ ಇರುವಂತಹ ಉತ್ತಮವಾದ ವಿಧಾನ ಯಾವುದು? ಫಿಲ್ಟ್ರೇಷನ್, ಸೋಸುವಿಕೆ ಇದಕ್ಕೆ ಉತ್ತಮ ವಿಧಾನ. ಅರ್ಥ ಆಯ್ತಾ? ಓಕೆ my student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ then ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ಗೆ ಪ್ಲೇಲಿಸ್ಟ್ ಚೆಕ್ ಮಾಡಿ, ಆ್ಯಂಡ್ ಅವ್ರಿಗೂ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ಸಬ್ಸ್ಕ್ರೈಬ್ ಆದರೆ ನಿಮಗೆ ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ನ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ಬಂದುಬಿಡುತ್ತೆ. ನೀವು ಅದನ್ನು ಓಪನ್ ಮಾಡಿಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಆಡಿಯೋನ ಕೇಳಿಸ್ತಾ ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಓಕೆನಾ? Two or three times text book ಓದಿ ಆಡಿಯೋನ ಕೇಳಿಸ್ಕೊಳ್ಳಿ, ಆಗ ಈಸಿಯಾಗಿ ಅರ್ಥ ಆಗುತ್ತೆ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ.
What will sink to the bottom of the vessels when we add water to rice or pulses? ನಾವು ನೀರು ಮತ್ತು ಬೇಳೆಕಾಳುಗಳಿಗೆ ನೀರು ಸಾರಿ ಅಕ್ಕಿ ಮತ್ತು ಬೇಳೆಕಾಳುಗಳಿಗೆ ನೀರನ್ನು ಹಾಕಿದಾಗ ಮೇಲ್ಭಾಗದಲ್ಲಿ, ಬಾಟಮ್ನ ಪಾತ್ರೆಯ ಮೇಲ್ಭಾಗದಲ್ಲಿ ಯಾವುದು ಬಂದು ಯಾವುದು ಬರುತ್ತೆ ನೀರಿನ ಮೇಲ್ಭಾಗಕ್ಕೆ, ಆ್ಯಂಡ್ ವೈ, ಯಾಕೆ ಅಂತ ಬರೀಬೇಕು. And what is sedimentation? Give two example. Sedimentation ಅಂದರೆ ಏನು, ಅದಕ್ಕೆ ಎರಡು example. And what is decantation and what is filtration? ಈ ಮೂರಕ್ಕೂ ಎರಡೆರಡು ಉದಾಹರಣೆಗಳನ್ನ, ಎಕ್ಸಾಂಪಲ್ಸ್ನ ಕೊಡಬೇಕು ಆ್ಯಂಡ್ ಡೆಫಿನೇಷನ್ನ ಬರೀಬೇಕು. ಟೆಕ್ಸ್ಟ್ ಬುಕ್ ಓದಿದ್ರೆ ಆಡಿಯೋ ಕೇಳಿಸ್ಕೊಂಡು ಈಸಿಯಾಗಿ ಸಿಗುತ್ತೆ. ಓಕೆನಾ? Okay my dear student, thank you.